ನಮಗೇನಪ್ಪ ಅಂದರೆ ಎಲ್ಲರನ್ನೂ ಮಾತಾಡಿಸ್ಬಿಡ್ತಾರೆ, ನಮಗೇನು ಉಳಿದಿರೋದಿಲ್ಲ. ನನ್ನನ್ನು ಲಾಸ್ಟಲ್ಲಿ ಕರೀತಾರೆ, ನಿಮ್ಮ ದಮ್ಮ ಯಾಕಂಡ್ರಪ್ಪ ನಮ್ಮನ್ನು ಫಸ್ಟ್ ಕರೀರಿ. ಈ ಅಶೋಕ್ ಬಂದರೆ ಕೆಂಪೇಗೌಡ ಹಂಗಿದ್ದ, ವಾರ್ ಮಾಡಲಿಲ್ಲ, ಈ ಕೆರೆ ಮಾಡ್ದ, ತರ ಕೆರೆ ಮಾಡ್ದ, ತರ್ಗ ಕಬ್ಬನ್ಪೇಟೆ ಮಾಡ್ದ, ಇನ್ನೊಂದು ಮಾಡ್ದ, ಎಲ್ಲ ಮಾ ಎಲ್ಲ ಹೇಳ್ಬಿಟ್ರೆ ನಮಗೇನು ಉಳಿದಿರ್ತದೆ? ನಾವು ಹೇಳ್ಬೇಕು ಈ ಕೆರೆಯಲ್ಲಿ ಅಲ್ಲಿ ತೆಗೆದ್ರೆ ನೀರು, ಇಲ್ಲಿ ಕೆರೆಯಲ್ಲಿ ಇಲ್ಲಿ ತೆಗೆದ ನೀರು, ನಾವೇನಪ್ಪ ಹೇಳೋದು ಅಂತ ಯೋಚನೆ ಮಾಡಬೇಕಾಗತ್ತೆ. ಮೊದಲು ನಮ್ಮನ್ನು ಕರೆದು ಬಿಟ್ರಪ್ಪ ನಿಮ್ಮ ದಮ್ಮಯ್ಯ, ಆಮೇಲೆ ಅವ್ನಿಗೆ ಏನಾದರೂ ಹೇಳ್ಕೊಳ್ಳಿ. ನಾನು ನಾವೆಲ್ಲ ಕೂತ್ಕೊಂಡು ಈ ಕೆಂಪೇಗೌಡರ ಪುಸ್ತಕ ಓದ್ಕೊಂಡು ಇಷ್ಟೆಲ್ಲ ಮಾಡ್ಕೊಂಬಂದರೆ ಇಲ್ಲಿ ನಮ್ಮನ್ನು ಕಡೆಯಲ್ಲಿ ಕರೆದ್ಬಿಟ್ಟು ಇವರೆಲ್ಲ ಮಾಡ್ಬೇಕಾಗ್ಬಿಡ್ತು. ಇದೊಂಥರ ಹಿಂಸೆ ನಮಗೆ. ಆದ್ದರಿಂದ ಪಾಪ ಅಶೋಕ್ ಅವರು ಹೇಳಿದ್ರು, ಒಂದು ಕಾಲದಲ್ಲಿ ಗೌಡರು ಅನ್ನೋದಕ್ಕೆ ನಾಚ್ಕೋತಿದ್ವಿ ಅಂತ. ನನ್ನ ಜೀವನದಲ್ಲಿ ಒಂದು ಉದಾಹರಣೆ ಕೊಡ್ತೀನಿ. ನಾನು ಮದುವೆ ಆಗಿರೋದು ನಿಮಗೆಲ್ಲ ಗೊತ್ತಿದೆ. ಅವರ ತಾಯಿ ತೆಲುಗಿನವರು. ನನಗೆ ಮಗು ಹುಟ್ಟಿತು. ನಮ್ಗೆ ಆವಾಗ ಸೆಲ್ ಫೋನ್ಗಳೆಲ್ಲ ಶೂಟಿಂಗಲ್ಲಿ ಒಳಗಡೆ ಇದ್ದರೆ ನಿಮಿಷ ನಿಮಿಷಕ್ಕೂ ಬರಬೇಕು, ಫೋನ್ ಹತ್ರ ಬಂದು ಮಾತಾಡಬೇಕು ಫೋನ್ ಬೂತ್ಗೆ. ನಮ್ಮ ಅತ್ತೆಯವರು ಅಲ್ಲಿಂದ ಏమండి ఏమండి పెడతాము మీ పేరు, అయ్యో పెడతాము ఉండమ్మా, ಈ ಆ ಮಂಚಿ ಪೇರು పెడతాము, ಒಳ್ಳೆ ಹೆಸರಿಡೋಣ ಇರಮ್ಮ, పెడతాం పెడతాం పెడతాము. ದಿನಕ್ಕೆ ಹದಿನೈದು ಫೋನು. ಅಯ್ಯೋ ರಾಮ, ನಾನು ಶೂಟಿಂಗ್ ಮಾಡಲ, ಈಚೆ ಬಂದು ಇವ್ರಿಗೆ ಪೇರು ಹುಡುಕ್ಲ ಏನು ಹುಡುಕ್ಲಿ ಅಂತ ಗೊತ್ತಾಗಲ್ಲ. ಯಾಕೆ ಈ ಮಾತು ಹೇಳ್ತಿದ್ರಿ ಅಂದರೆ, ಅಶೋಕ್ ಅವರು ಹೇಳಿದ್ರು ಗೌಡ ಅನ್ನೋದಕ್ಕೆ ನಾಚಿಕೆ ಅಂತ. ಹಂಗಲ್ಲ ನಾವು. ಕಡೆಗೆ ಒಂದಿನ ಏನಾಯಿತು, ಲಾಸ್ಟ್ಲಿ ఏమండి ఒక మంచి పేరు చెప్పేసండి, మంచేగౌడ అన్న పెట్టేస్తామండి. మంచేగౌడ అంటే ఏమండి తెలీదా మీకు? మంచేగౌడ అంటే ఏమంట? ಮಂಚ ಅಂದರೆ ಬೆಡ್ಡು, ಗೌಡ అంటే ಕಿಂಗ್ ಅಂದ. ಬೆಡ್ ಕಿಂಗ್ ಅಂತ పెట్టేస్తామండి. ನೋ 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 ನೋ, మీరు పెట్టుకోండి మీరు పెట్టుకోండి. ಹಂಗೆ ಇವ್ರಿಗೆಲ್ಲರಿಗೂ ಎಲ್ಲ ಸಿಕ್ಕಿದೆ, ನನಗಿರೋ ಅದೃಷ್ಟ ಇವ್ರಿಗೆಲ್ಲ ಸಿಕ್ಕಿಲ್ಲ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ರು, ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು, ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆಗಿದ್ರು, ಅಶೋಕು ಉಪಮುಖ್ಯಮಂತ್ರಿ ಆಗಿದ್ದರು. ಇವತ್ತು ಮಂತ್ರಿ ಸ್ಥಾನದಲ್ಲಿ ನಮ್ಮ ಮಂಜೂರಿದ್ದಾರೆ. ಯೋಗೇಶ್ ಕೂಡ ಮಂತ್ರಿ ಆಗಿದ್ದ, ಬೇಗಾನ ರಾಮಯ್ಯನವರು ಇಲ್ಲಿ ಕೂತಿದ್ದಾರೆ, ಅವರು ಮಂತ್ರಿ ಆಗಿದ್ದರು. ಬೇಕಾದಷ್ಟು ಜನ ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲಿ ಇಲ್ಲಿ ಅವ್ರ ಸಾಧನೆಗಳು ಬೇಕಾದಷ್ಟಿದೆ. ಅವ್ರ ಆತ್ಮಚರಿತ್ರೆ ಎಲ್ಲ ಕೇಳಿದ್ದೀನಿ ನಾನು, ಅದನ್ನೆಲ್ಲ ಮಾತಾಡೋಕೆ ಹೋಗೋದು ಬೇಡ. ಈಗ ಸ್ವಾಮೀಜಿಯವರು ಇದ್ದಾರೆ, ಅವರು ನೋಡಿ, ಅವರು ನಮ್ಮ ದೊಡ್ಡ ಸ್ವಾಮೀಜಿಯವರು ಎಲ್ಲೇ ಹೋಗಲಿ, ಎಲ್ಲೋದ್ರೂ ಆದಿಚುಂಚನಗಿರಿ ಮಠದ ಸಂಸ್ಥೆಗಳು ಬೇಕಾದಷ್ಟು ಕಡೆ ಇದೆ, ನಾನು ನೋಡಿದ್ದೀನಿ. ಅಮೆರಿಕಾಲೂ ಇದೆ, ಇನ್ನೊಂದು ಕಡೆ ಇದೆ, ದುಬೈಲಿದೆ, ಮಂಗಳೂರಲ್ಲಿದೆ, ಬಿಜಾಪುರದಿದೆ, ಗುಲ್ಬರ್ಗಾದಲ್ಲಿದೆ, ಹೀಗೆ ಹಲವಾರು ಸಂಸ್ಥ ಸಂಸ್ಥೆಗಳು ಬೆಳೆಸಿದ್ದಾರೆ, ಕಟ್ಟಿದ್ದಾರೆ. ಅದಕ್ಕೆ ನಮ್ಮ ಸಮುದಾಯದವರು ಕೂಡ ಈಗ ಸಮುದಾಯ ಇದೆ ಅಂದರೆ ಅದಕ್ಕೊಬ್ಬರು ನಾಯಕರು ಇರಬೇಕು. ಚಿತ್ರದಲ್ಲಿ ಒಂದು ನಾಯಕತ್ವ ಇದ್ರೇ ಅದು ಚಿತ್ರ ಅನ್ನಿಸ್ಕೊಳ್ಳೋದು. ಖಳನಾಯಕನೂ ಇರಬೇಕು, ಜೊತೆಗೆ ಸಹನಟರು ಇರ್ತಾರೆ. ಹೀಗೆ ಎಲ್ಲ ಒಂದು ಕುಟುಂಬ, ಬಟ್ ಭಾಳ ಮುಖ್ಯ ನಾಯಕರು ಅಂತ ನಾಯಕತ್ವ ವಹಿಸ್ಕೊಂಡಿದ್ದು ಪರಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರು. ಅವರ ನೇತೃತ್ವದಲ್ಲಿ ಬೇಕಾದಷ್ಟು ಒಬ್ಬರು ನರೋನ ಅಂತ ಫಾದರ್ ಇದ್ದರು. ಈ ಅಂಬರೀಷ್ ಅವರೇ, ನಿಮ್ಮ ಸ್ವಾಮೀಜಿ ಬನ್ನಿ, ಇದು ನಮ್ಮ ಜಾಗ ಅಂತ ಒಂದು ಐದು ಎಕರೆ, ಹತ್ತು ಎಕರೆ, ನೂರು ಎಕರೆ ತೋರಿಸ್ತಾರೆ, ಚೆನ್ನಾಗಿದೆ ಸ್ವಾಮೀಜಿ ಅಂತ ಹೇಳಿ ಬರ್ತೀನಿ. ಒಂದು ವರ್ಷ ಆಗಿ ನೋಡಿದ್ರೆ ಅಲ್ಲೊಂದು ವಿಧಾನಸೌಧ ನಿಂತಿರುತ್ತೆ, ಎಲ್ಲಿಂದ ತರ್ತಾರೆ ಇವರು ದುಡ್ಡು ಅಂತ ನನಗೆ ಗೊತ್ತಿಲ್ಲ, ಅವ್ರನ್ನ ಹೋಗಿ ಕೇಳಿ ಸ್ವಾಮೀಜಿ. ಅಂದರೆ ಅಷ್ಟು ಶ್ರದ್ಧೆಯಿಂದ ಅವರು ಕಟ್ಕೊಂಡು ಬಂದಿದ್ದು ಕಷ್ಟ ಕಟ್ಟದವ್ರಿಗೆ ಗೊತ್ತಿರುತ್ತೆ, ಇನ್ಯಾರಿಗೂ ಅಲ್ಲ. ಹಾಗೆಯೇ ಬೆಂಗಳೂರು ನಗರನ ಕಟ್ಟಿದ್ದು ನಾಡಪ್ರಭು ಕೆಂಪೇಗೌಡ, ಆ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಮಾಗಡಿಲಿ ಕಟ್ಬಿಡ್ಬೋದಾಗಿತ್ತು. ಹುಟ್ಟಿದವರು ಯಾರೇ ಆಗಲಿ, ನಾನು ಹುಟ್ಟೂರು ಅಲ್ಲೇ, ನಮಗೂ ಅಷ್ಟೇ. ಈಗ ಹಾಸನದವರು ನಮ್ಗೆ ಹಾಸನ ಬೇಕು ಅಂತಾರೆ ಮಂಜು, ನಾನು Mandya ದವ್ನು Mandya ಬೇಕು ಅಂತೀವಿ. ಹಾಗಲ್ಲ, ಮಾಗಡಿಲಿ ಹುಟ್ಟಿ ಬೆಂಗಳೂರು ನಗರನ ಸೆಲೆಕ್ಟ್ ಮಾಡಿ ಇದೇ ಸೂಕ್ತವಾದ ಸ್ಥಳ, ಇದು ಬೆಳೆಯುತ್ತೆ ಅಂತ ಐನೂರು ವರ್ಷಗಳ ಹಿಂದೆ ಒಂದು ದೂರದೃಷ್ಟಿ ಇದ್ದಿದ್ದೆವು ನಮ್ಮ ಸಮುದಾಯಕ್ಕೆ ಸೇರಿದವರು. ಆವಾಗಲೂ ಕೂಡ ಅಷ್ಟೇ, ಉದ್ಯೋಗ ನಾವು ಇವತ್ತೇನು ನಾವು ಸರ್ಕಾರದಿಂದ ಉದ್ಯೋಗನ ಸೃಷ್ಟಿ ಮಾಡಿಸ್ಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಎಲ್ಲ ಒದ್ದಾಡ್ತೀವಿ. ಆವಾಗ ಒಂದೊಂದು ಕಾಟನ್ ಪೇಟೆ, ಕಬ್ಬನ್ ಪೇಟೆ ಎಲ್ಲ ಜನಾಂಗನ ಹುಡುಕಿ ಒಂದು ಸ್ಥಳನ ಮಾಡಿ ಅಲ್ಲಿ ಉದ್ಯೋಗ ಮಾಡಿಕೊಂಡು ನೀವು ಜೀವನ ಮಾಡಬೇಕು ಅಂತ ಎಲ್ಲ ಜನಾಂಗಕ್ಕೂ ಮಾಡಿದವರು ನಾಡಪ್ರಭು, ತಪ್ಪಾಗೋದಿಲ್ಲ. ಹೀಗೇ ಇನ್ನು ಇವರಿಗೆಲ್ಲ ಸ್ಥಾನಗಳು ಇದೆಲ್ಲ, ಆದರೆ ನನ್ನ ಒಂದು ಸಾಧನೆ ಇದೆ. ಅಂಬರೀಷ ಅನ್ನೋ ಚಿತ್ರದಲ್ಲಿ ಕೆಂಪೇಗೌಡನ ಪಾತ್ರ ಮಾಡಿದ್ದೆ ನಾನು. ಇವ್ರು ಯಾರಿಗೂ ಇಲ್ಲ, ಅದು ಚಾನ್ಸೇ ಇಲ್ಲ.
ಕನ್ನಡಿಗರ ವಾಣಿ, ಇದು ನಿಮ್ಮ ವಾಣಿ. ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ ಕನ್ನಡಿಗರ ವಾಣಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.